ಎಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ ಎಂದು ಜಾಕಿ ಸಿನಿಮಾದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹಾಡಿ ಕುಣಿದಿದ್ದನ್ನ ಯಾರೂ ಮರೆಯೋಕ್ ಸಾಧ್ಯ ಇಲ್ಲ. ಈಗಲೂ ಆ ಸಾಂಗ್ ಪ್ಲೇ ಮಾಡಿದ್ರೆ ಹೆಜ್ಜೆ ಹಾಕದ ಕಾಲುಗಳಿಲ್ಲ. ಈಗ್ಯಾಕಪ್ಪ ಈ ಸಾಂಗ್ ಬಗ್ಗೆ ಮಾತು ಅಂತೀರಾ? ಅದಕ್ಕೆ ಕಾರಣ ಎಕ್ಕ ಸಿನಿಮಾ. ಹೌದು, ದೊಡ್ಮನೆ ಕುಡಿ ಯುವ ರಾಜ್ಕುಮಾರ್ ಅಭಿನಯಿಸ್ತಾ ಇರುವ ಎರಡನೇ ಚಿತ್ರ ಎಕ್ಕ. ರೋಹಿತ್ ಪದಕಿ ನಿರ್ದೇಶನದ ಪಿಆರ್ಕೆ ಪ್ರೊಡಕ್ಷನ್ಸ್, ಕೆಆರ್ಜಿ ಸ್ಟುಡಿಯೋಸ್ ಹಾಗೂ ಜಯಣ್ಣ ಫಿಲ್ಮ್ಸ್ ಅದ್ಧೂರಿಯಾಗಿ ನಿರ್ಮಾಣ ಮಾಡ್ತಿರುವ ಎಕ್ಕ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಸಖತ್ ಹೈಪ್ ಕ್ರಿಯೇಟ್ ಮಾಡಿದೆ. ಈ ನಡುವೆ ಮೊನ್ನೆ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇಗೆ ರಿಲೀಸ್ ಆಗಿರುವ ಲಿರಿಕಲ್ ಟೈಟಲ್ ಸಾಂಗ್ ಎಕ್ಕ ಮಾರ್ ದೊಡ್ಮನೆ ಅಭಿಮಾನಿಗಳ ದಿಲ್ ಕದ್ದಿದೆ. ಈಗಾಗಲೇ ಒಂದು ಮಿಲಿಯನ್ಗೂ ಅಧಿಕ ವ್ಯೂಸ್ ಪಡೆದಿದ್ದು, ಹಾಡಿನ ಸಾಲುಗಳು ಯುವ ಡ್ಯಾನ್ಸ್, ಬಿಜಿಎಂ ಅಭಿಮಾನಿಗಳನ್ನ ಮೋಡಿ ಮಾಡ್ತಿದೆ. ಎಕ್ಕ ಬಿದ್ರೆ ಊರೋರೆಲ್ಲ ಒಬ್ಬಟ್ಟು, ಇಲ್ಲ ಅಂದ್ರೆ ಮನೆ ಮುಂದೆ ಬ್ಯಾಂಡ್ ಸೆಟ್ಟು. ಒಂದು ಕಾರ್ಡ್ ಬಿದ್ರೆ ಚೂಟು, ಎರಡು ಕಾರ್ಡಿಗೆ ಬಿದ್ರೆ ಪತ್ತಡ್ಡು, ಹೊಡಿ ಚಿನ್ನ ಹೊಡಿ ಚಿನ್ನ ಎರಡೀಟು, ಮುದ್ದೆ ಕೋಳಿ ಸಾರೆ ಪರ್ಫೆಕ್ಟು ಅಂತ ಸಿಕ್ಕಾಪಟ್ಟೆ ಲೋಕಲ್ ಸಾಲುಗಳು ನೋಡುಗರನ್ನ ಮತ್ತು ಕೇಳುಗರನ್ನ ಕುಣಿಸ್ತಾ ಇವೆ. ಹಾಗೇನೆ ಸಾಲ ಮಾಡದೆ ತಿನ್ನೋದ್ ಹೆಂಗೆ, ಹಾಳಾಗೋಗ್ದೆ ಕಲಿಯೋದ್ ಹೆಂಗೆ, ದೇವರನ್ ಬೈದೆ ಬದುಕೋದ್ ಹೆಂಗೆ, ಈ ಜೀವನಾನೇ ಒಂದು ಕಾಗೆ ಅನ್ನೋ ಸಾಲುಗಳು ಜೀವನದ ಒಂದಷ್ಟು ಪಾಠಗಳನ್ನ ಕೂಡ ಹೇಳ್ತಾ ಹೋಗುತ್ತವೆ. ಎಸ್, ರಿಲೀಸ್ ಆಗಿರೋದು ಲಿರಿಕಲ್ ಹಾಡಾದ್ರೂ ಅಲ್ಲಲ್ಲಿ ಯುವ ರಾಜ್ಕುಮಾರ್ ಅವರ ಜಬರ್ದಸ್ತ್ ಡ್ಯಾನ್ಸ್ ಝಲಕ್ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಸಿನಿಮಾದ ಯಕ್ಕ ರಾಜ ರಾಣಿ ಸಾಂಗ್ ಅನ್ನ ನೆನಪು ಮಾಡ್ತಿದೆ. ಯುವ ರಾಜ್ಕುಮಾರ್ ಬೊಂಬಾಟ್ ಎನರ್ಜಿಗೆ ಬೂಸ್ಟ್ ಕೊಟ್ಟಿರೋದು ಬಾಬಾ ಭಾಸ್ಕರ್. ಎಕ್ಕ ಮಾರ್ ಹಾಡಿಗೆ ಭರ್ಜರಿಯಾಗಿ ಕೊರಿಯೋಗ್ರಫಿ ಮಾಡಿರೋದು ಬಾಬಾ ಭಾಸ್ಕರ್. ಇನ್ನು ತುಂಬಾ ಕಲೋಕಿಯಲ್ ಆಗಿ ಅಂದ್ರೆ ಆಡು ಭಾಷೆಯಲ್ಲಿ ಲೋಕಲ್ ಆಗಿ ಈ ಹಾಡಿಗೆ ಸಾಹಿತ್ಯ ಬರೆದವರು ನಾಗಾರ್ಜುನ ಶರ್ಮಾ. ಚರಣ್ ರಾಜ್ ಸಂಗೀತ ಇರುವ ಈ ಹಾಡಿಗೆ ಒಬ್ರಲ್ಲ ಇಬ್ರಲ್ಲ ಮೂವರು ಧ್ವನಿಯಾಗಿದ್ದಾರೆ. Music director Charan Raj, director Rohit Padaki, Mahaling V M. Yuva ಸಿನಿಮಾದಲ್ಲಿ ತಮ್ಮ ನಟನೆ, ಡ್ಯಾನ್ಸ್, ಫೈಟ್ಸ್ ಮೂಲಕ ಭರವಸೆ ಮೂಡಿಸಿದ್ದ ಯುವ ರಾಜ್ಕುಮಾರ್ ಅವರಿಂದ ದೊಡ್ಮನೆ ಫ್ಯಾನ್ಸ್ ನಿರೀಕ್ಷೆ ಇನ್ನೂ ಬೆಟ್ಟದಷ್ಟಿದೆ. ಯುವ ಅವರಲ್ಲಿ ಅಪ್ಪುರನ್ನ ನೋಡುವ ಆಸೆ ಅಭಿಮಾನಿಗಳದ್ದು. ಅದನ್ನ ಫುಲ್ಫಿಲ್ ಮಾಡುವ ಅತಿ ದೊಡ್ಡ ಜವಾಬ್ದಾರಿ ಯುವ ಅವರ ಮೇಲಿದ್ದು, ಎಕ್ಕ ಸಿನಿಮಾದ ಮೇಲೆ ತುಂಬಾನೇ ನಿರೀಕ್ಷೆ ಇಡಲಾಗಿದ್ದು, ಇದೇ ವರ್ಷ ಜೂನ್ ಆರರಂದು ಚಿತ್ರ ರಿಲೀಸ್ ಮಾಡುವ ಪ್ಲಾನ್ನಲ್ಲಿದೆ ಚಿತ್ರತಂಡ. ಇನ್ನು ಈ ಚಿತ್ರದಲ್ಲಿ ಯುವ ಪಕ್ಕಾ ಲೋಕಲ್ ಹುಡುಗನ ಗೆಟಪ್ನಲ್ಲಿ ಕಾಣಿಸಿಕೊಂಡಿರುವುದು ಈ ಲಿರಿಕಲ್ ಹಾಡಿನಿಂದ ಗೊತ್ತಾಗ್ತಿದೆ. ಇನ್ನು ಈ ಹಿಂದೆ ರಿಲೀಸ್ ಆಗಿದ್ದ ಎರಡು ಪೋಸ್ಟರ್ನಲ್ಲಿ ಯುವ ರಾಜ್ಕುಮಾರ್ ರಕ್ತಸಿಕ್ತರಾಗಿ ಕಾಣಿಸಿಕೊಂಡಿದ್ರು. ಅಂಡರ್ ವರ್ಲ್ಡ್ ಕಥೆಯನ್ನ ಹೇಳೋಕೆ ಯುವ ಹೊರಟಿದ್ದಾರ ಅನ್ನೋ ಕುತೂಹಲವು ಮತ್ತೊಂದು ಕಡೆ ಇದೆ. ಚಿತ್ರದಲ್ಲಿ ಸಂಜನಾ ಆನಂದ್ ಮತ್ತು ಸಂಪದ ನಾಯಕಿಯಾಗಿ ನಟಿಸ್ತಾ ಇದ್ದು, ಅತುಲ್ ಕುಲಕರ್ಣಿ, ಆದಿತ್ಯ ಸೇರಿದಂತೆ ದೊಡ್ಡ ತಾರಾಬಳಗವೇ ಇದೆ.
ಇನ್ನೊಂದು ವಿಷಯ, ಇನ್ನೂ ನೀವೇನಾದರೂ ಎಕ್ಕಾ ಮಾರ್ ಸಾಂಗನ್ನು ನೋಡಿಲ್ಲ ಅಂದರೆ ಈಗಲೇ ಹೋಗಿ ಆದಷ್ಟು ಬೇಗ ಸಾಂಗನ್ನು ನೋಡಿ, ಆ ಲಿರಿಕ್ಸ್ ಎಷ್ಟು ಕ್ಯಾಚಿ ಆಗಿದೆ ಅನ್ನೋದನ್ನು ಫೀಲ್ ಮಾಡಿ.